ಇದು ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟ ತಾಲೂಕಿಗೆ ಸಂಪರ್ಕ ಇರುವ ರಾಷ್ಟ್ರೀಯ ಹೆದ್ದಾರಿ ಈಗ ಅಪಘಾತಗಳ ಹಾಟ್ಸ್ಪಾಟ್ ಆಗಿ ಪರಿವರ್ತನೆಯಾಗುತ್ತಿದೆ. ಕೆಲವು ದಿನಗಳ ಹಿಂದಷ್ಟೇ ನಾಯನಹಳ್ಳಿ ಗೇಟ್ ಬಳಿ ಟಿಪ್ಪರ್ ಲಾರಿ ಮತ್ತು ಬೈಕ್ ನಡುವೆ ಭೀಕರ ಅಪಘಾತವಾಗಿ ಅಜವಾರ ಗ್ರಾಮದ ನಾಲ್ಕು ಜನ ಯುವಕರು ಪ್ರಾಣ ಕಳೆದುಕೊಂಡಿದ್ದರು. ಈ ವಿಚಾರ ಮರೆಯುವ ಮುನ್ನವೇ ಈಗ ಮತ್ತೊಂದು ಭೀಕರ ಅಪಘಾತದಿಂದ ಒಬ್ಬ ಅಮಾಯಕನು ಪ್ರಾಣ ಕಳೆದುಕೊಂಡಿದ್ದಾನೆ. ಸೋಮವಾರ ರಾತ್ರಿ ಶಿಡ್ಲಘಟ್ಟದಿಂದ ಚಿಕ್ಕಬಳ್ಳಾಪುರದ ಕಡೆಗೆ ಬರುತ್ತಿದ್ದ ತಮಿಳುನಾಡಿನ ಮೂಲದ ಕ್ಯಾಂಟರ್ ವಾಹನ ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟ ಕಡೆಗೆ ಬಾಡಿಗೆ ನಿಮಿತ್ತ ಹೋಗುತ್ತಿದ್ದ ಟಾಟಾ ಎಸಿ ವಾಹನ ನಡುವೆ ಮುಖಾಮುಖಿಯಾಗಿ ಭೀಕರ ಅಪಘಾತವಾಗಿದೆ. ಇದರಿಂದ ಎರಡು ವಾಹನಗಳು ಅಪಘಾತದ ರಭಸಕ್ಕೆ ನುಜ್ಜುಗುಜ್ಜಾಗಿದ್ದು, ಅಪಘಾತದಿಂದ ಟಾಟಾ ಎಸಿ ವಾಹನ ಚಾಲಕ ತಾಲೂಕಿನ ಅಣಕನೂರು ಗ್ರಾಮದ ಮೂವತ್ತಾರು ವರ್ಷದ ಮುನಿರಾಜು ಗಂಭೀರ ಗಾಯಗೊಂಡಿದ್ದಾನೆ. ಅಷ್ಟೊತ್ತಿಗೆ ಸ್ಥಳೀಯರು ಗಾಯವಾಗಿ ಬಿದ್ದಿದ್ದ ಮುನಿರಾಜುನನ್ನು ರಕ್ಷಿಸಲು ಮುಂದಾಗಿದ್ದಾರೆ. ಆದರೆ ಅಷ್ಟೊತ್ತಿಗೆ ಮುನಿರಾಜುವಿನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಇನ್ನು ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಈಗ ಆಕ್ಸಿಡೆಂಟ್ ಆಗಿರೋದು ಕ್ಯಾಂಟ್ರು ಮತ್ತು ಟಾಟಾ ಎಸ್ ಗೂಡ್ಸ್ ಗಾಡಿಗಳು. ಆ ಕಡೆಯಿಂದ ಬರ್ತಾ ಇರೋ ಗಾಡಿ ಫುಲ್ ರಾಂಗ್ ಸೈಡಿಂದ ಹೊಡೆದು ಈ ಕಡೆ ರೈಟ್ ಸೈಡ್ ಹೊರಟೋಗಿದೆ ಗಾಡಿ, ಲೆಫ್ಟ್ ಸೈಡ್ಗೆ ಆ ಕಡೆಯಿಂದ ಬರ್ತಾ ಇರೋ ಗಾಡಿ. ಪೂರ್ತಿ ತಪ್ಪು ಕ್ಯಾಂಟ್ರ್ ಗಾಡಿದೇ ಇರುತ್ತೆ. ಈ ಗಾಡಿಯಲ್ಲಿರೋ ಮುನ್ರಾಜು ಅಂತ Tata Ace driver spot out ಆಗಿದ್ದಾನೆ. ದಯವಿಟ್ಟು ಅದಕ್ಕೆ ನ್ಯಾಯ ಬೇಕು. ದೊಡ್ಡ ಗಾಡಿ ಒಂದೇ ತಪ್ಪು. ಫುಲ್ಲು ರೈಟ್ ಸೈಡ್ ಹೊಡೆದು ಫುಲ್ ರೈಟ್ ಸೈಡಲ್ಲಿ ಹೊಡೆದು ಲೆಫ್ಟ್ ಸೈಡ್ಗೆ ಹೋಗಿ ಫುಲ್ ಗಾಡಿ ಇದೆ. ನೀವೆಲ್ಲ ನೀವು ಗಮನಿಸಿದ್ದೀರಾ ನೋಡಿ. ನಮ್ಮ ಕ ಪತ್ರಕರ್ತ ಮಿತ್ರರೆಲ್ಲ ನೋಡಿ ಅದನ್ನ ನ್ಯಾಯ ಕೊಡಿಸಿ. ಎಳೆ ಮಕ್ಕಳಿದ್ದಾರೆ ಇಬ್ಬರು, ಅವ್ರಿಗೆ ಇನ್ಯಾರೂ ದಿಕ್ಕಿಲ್ಲ. ಹಣ ಪರಿಸ್ಥಿತಿ ಏನಿಲ್ಲ. ಅವ್ನು ಕ್ಯಾಂಟ್ರೋನ್ ಫುಲ್ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡೋನೆ. ಅವ್ನು ಕರ್ಕೊಂಬಂದು ಚೆಕ್ ಮಾಡಿಸಿ, ಈಗಲೇ ಅವನದು ಚೆಕ್ ಮಾಡಿಸ್ಬೇಕು. ಇವನು ನಮ್ಮ ಟಾಟಾ ಎಸ್ ಡ್ರೈವರ್ ಬಂದು ಬಾಡಿಗೆಗೆ ಹೋಗ್ತಾ ಇದ್ದಿದ್ದು. ಅವನೆಲ್ಲೋ ಹೊರದಳ್ಳಿಗೇನೋ ಬಾಡಿಗೆಗೆ ಹೋಗ್ತಾ ಇದ್ದ, ಅಷ್ಟರೊಳಗಡೆ ಹಿಂಗಾಗಿದೆ.
ಹೋಗಿ ಬರುವಾಗ ಈ ಥರ
ಮುನಿರಾಜು ಅಂತ, ಅಣಕ್ನೂರು ಗ್ರಾಮ, Tata Ace nine eight zero two ಗಾಡಿ ನಂಬರ್. ಹಣ ಫುಲ್ಲು ಗಾಡಿ ಲೆಫ್ಟ್ ಸೈಡಲ್ಲೇ ಇದೆ ಇದು ಟಾಟಾ ಎಸ್ಸು. ಆ ಕಡೆಯಿಂದ ಆಪೋಸಿಟ್ ಬರ್ತಾ ಇದ್ದಿದ್ದು ಗಾಡಿ ಟಾಟಾ ಇದು ಕ್ಯಾಂಟ್ರು ಫುಲ್ ರಾಂಗ್ ಸೈಡಲ್ಲಿ ಬಂದು ಹೊಡೆದು ಫುಲ್ ಲೆಫ್ಟ್ ಸೈಡ್ಗೆ ಹೊರಟೋಗಿದೆ. ನಾವು ನಮ್ಮ ಕಾರಲ್ಲೇ ಹಾಕ್ಕೊಂಬಂದ್ವಿ, ಏನೋ ಉಸಿರಾಡ್ತಾ ಇತ್ತು ಅಂದಿದ್ದಕ್ಕೆ ಹಾಕ್ಕೊಂಬಂದ್ವಿ, ಇಲ್ಲ
ಸರ್. ಅಣಕನೂರ
ಅಂದಹಾಗೆ ಅಣಕನೂರು ಗ್ರಾಮದ ಮುನಿರಾಜು ಒಳ್ಳೆಯ ಹೆಸರು ಸಂಪಾದಿಸಿದ್ದ. ಒಬ್ಬರ ಕೈಯಲ್ಲಿ ಒಂದು ಮಾತನ್ನಿಸ್ಕೊಂಡಿಲ್ವಂತೆ. ತಾನಾಯ್ತು ತನ್ನ ಪಾಡಾಯ್ತು ಅಂತ ಟಾಟಾ ಎಸಿ ವಾಹನ ಓಡಿಸಿಕೊಂಡು ಬಂದ ಹಣದಿಂದ ಹೆಂಡತಿ ಇಬ್ಬರು ಮುದ್ದಾದ ಮಕ್ಕಳನ್ನು ನೋಡಿಕೊಂಡಿದ್ದ. ಆದರೆ ಮುನಿರಾಜು ಗ್ರಹಚಾರ ಕೆಟ್ಟಿತ್ತೋ ಏನೋ, ಯಾವತ್ತೂ ರಾತ್ರಿ ಹೊತ್ತು ಬಾಡಿಗೆಗೆ ಹೋಗದವನು ಸೋಮವಾರ ರಾತ್ರಿ ಬಾಡಿಗೆ ಹಾಕ್ಕೊಂಡು ಶಿಡ್ಲಘಟ್ಟಾಗೆ ಹೋಗ್ತಿದ್ದ. ಆದರೆ ಯಮನಂತೆ ಬಂದ ಕ್ಯಾಂಟರ್ ವಾಹನದ ಚಾಲಕನ ಎಡವಟ್ಟಿನಿಂದ ಟಾಟಾ ಎಸಿ ವಾಹನಕ್ಕೆ ಡಿಕ್ಕಿ ಮಾಡಿದ್ದು ಅಪಘಾತದಿಂದ ಮುನಿರಾಜು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ. ಇದರಿಂದ ಕುಟುಂಬಸ್ಥರ ಜೊತೆಗೆ ಇಡೀ ಊರು ಕಂಬನಿ ಮಿಡಿದಿದ್ದಾರೆ.
ತುಂಬ ನೋವಾಗಿದೆ ಸರ್. ಆ ಹುಡುಗ ಎಲ್ಲೂ ಐದು ಗಂಟೆ ಆರು ಗಂಟೆ ಮೇಲೆ ಆ ಹುಡುಗ ಎಲ್ಲೂ ಹೋಗೋದೇ ಇಲ್ಲ.
ಅಣ್ಣ ಸಣ್ಣ ಹುಡುಗಿ
ಅದೇ ದುರದೃಷ್ಟವಶಾತ್ತು ಹೋಗಿದ್ದಾನೆ. ಆ ಅವನು ಒಳ್ಳೆ, ತುಂಬ ಒಳ್ಳೆಯ ಹುಡುಗ ಅವನು
ಅದಕ್ಕೆ ಪರಿಹಾರ
ಅಣ್ಣ, ಅವನಿದ್ರೇನೆ ಜೀವನ.
ಅವನೇ
ಸರ್. ಅವ್ರ ಕುಟುಂಬಕ್ಕೆ ಅವನೊಬ್ಬರೇ ಸರ್ ಜೀವನಾಧಾರ.
ನಮ್ಮ ಮಕ್ಕಳು ಚಿಕ್ಕವರು,
ಒಂದು ಹೆಣ್ಣು ಒಂದು ಮಗು ಏನೋ ಇದೆ ಪಾಪ. ಅವರು ಇದ್ರೇ ಅವನ ಜೀವನ. ನೋಡ್ಬೇಕು ಸರ್, ದೇವರ ದುರ್ದೈವ ಅದು ಏನಾಗುತ್ತೋ ಮುಂದೆ.
ಅದಕ್ಕೆ ಸರ್ಕಾರದಿಂದನೇ ಪರಿಹಾರ ಕೊಡಿಸ್ಬೇಕು.
ಸರ್ಕಾರದಿಂದ ಪರವಾದ ನಮ್ಮ ಶಾಸಕರು ನಮ್ಮ ಎಲ್ಲ ಇದ್ದಾರೆ ಇದ್ದಾರೆ ಪರವಾಗಿ ಮಾಡಿಕೊಟ್ರೆ ಒಳ್ಳೆಯದಾಗುತ್ತೆ.
ಅದೇ ಶಾಸಕರ ಗಮನಕ್ಕೆ ತಂದು ಅದನ್ನು ಪರಿಹಾರ ಕೊಡಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಅಣಕನೂರು ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದೀವಿ.
ಒಟ್ಟಾರೆ ಚಿಕ್ಕಬಳ್ಳಾಪುರದಲ್ಲಿ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳಿನಿಂದ ಅಪಘಾತಗಳ ಸಂಖ್ಯೆ ಜಾಸ್ತಿಯಾಗಿ ಸಾವು ನೋವಿನ ಪ್ರಕರಣಗಳು ದಾಖಲಾಗ್ತಿವೆ. ಆದರೆ ನಾಯನಹಳ್ಳಿ ಗ್ರಾಮದ ಬಳಿ ರಾಷ್ಟ್ರೀಯ ಹೆದ್ದಾರಿಯು ಇತ್ತೀಚೆಗೆ ಅಪಘಾತಗಳ ಹಾಟ್ಸ್ಪಾಟ್ ಆಗಿದ್ದು, ವಾಹನ ಸವಾರರು ಎಚ್ಚರಿಕೆಯಿಂದ ವಾಹನ ಚಲಾಯಿಸಿದರೆ ಒಳ್ಳೆಯದು. Towdanahalli Ramesh, C T V news, Chikkaballapur.
ಓ.